ಹೆದರ್ಬೇಡ, ಹೆದರ್ಬೇಡ. ನೋಡು, ನೀನು ವ್ಯಭಿಚಾರ ಮಾಡಿದೀಯ, ಇವರ ಹತ್ರ ನೇರವಾಗಿ ಸಿಕ್ಕಾಕೊಂಡಿದೀಯ. ಇವ್ರು ಸುಮ್ಮನೆ ಬಿಡೋದಿಲ್ಲ, ಕಲ್ಲಲ್ಲಿ ಹೊಡೆದು ನಿನ್ನನ್ನ ಸಾಯಿಸ್ತಾರೆ. ಇದು ಮೋಶೆ ನಿಯಮ. ಈ ಜಗತ್ತಿನಲ್ಲಿ ನಿನ್ನನ್ನು ಕಾಪಾಡೋನು ಒಬ್ಬನೇ ಒಬ್ಬನೇ ಒಬ್ಬ ಇದ್ದಾನೆ, ಅವನು ಯೇಸು. ಯೇಸು, ಹೋಗು, ಆ ದಿಕ್ಕಿನಲ್ಲಿ ಯೇಸು ಇದ್ದಾನೆ, ಅವನನ್ನು ಕಾಣು, ಅವನು ನಿನ್ನನ್ನು ಉಳಿಸ್ತಾನೆ. ಹೋಗು, ಹೋಗು.
ಬಾಳಿನಗೆ ಸಾಕಾಗಿದೆ, ನೆಮ್ಮದಿಯು ಮರೆಯಾಗಿದೆ, ಕಣ್ಣೀರು ಬತ್ತೋಗಿದೆ, ಸಹಿಸಿ ನಾನೊಂದಿರುವೆ. ಬಾಳೆನಗೆ ಸಾಕಾಗಿದೆ, ನೆಮ್ಮದಿಯು ಮರೆಯಾಗಿದೆ, ಕಣ್ಣೀರು ಬತ್ತೋಗಿದೆ, ಸಹಿಸಿ ನಾನೊಂದಿರುವೆ. ಬನ್ನಿ ನನ್ನೇಸುವೆ, ತಡವಾದರೆ ಸಾಯುವೆ, ಕರುಣೆಯ ಸಾಗರವೇ, ತಡಬೇಡ ಬಾ ಬೇಗನೆ. ನಾನಂಬಿದ ನನ್ನವರೇ ನನ್ನ ಮಾನ ತೆಗೆದಿಹರು, ಈ ವೇದನೆ ನಾ ಸಹಿಸೆನು. ನಾನಂಬಿದ ನನ್ನವರೇ ನನ್ನ ಮಾನ ತೆಗೆದಿಹರು, ಈ ವೇದನೆ ನಾ ಸಹಿಸೆನು. ಪ್ರೀತಿಸಿದ ನನ್ನವರೇ ಕೇಡನ್ನು ಬಗೆದಿಹರು, ಈ ದ್ರೋಹನ ತಾಳೇನು. ಪ್ರೀತಿಸಿದ ನನ್ನವರೇ ಕೇಡನ್ನು ಬಗೆದಿಹರು, ಈ ದ್ರೋಹನ ತಾಳೇನು. ಬನ್ನಿ ನನ್ನೇಸುವೆ, ತಡವಾದರೆ ಸಾಯುವೆ, ಕರುಣೆಯ ಸಾಗರವೇ, ತಡಬೇಡ ಬಾ ಬೇಗನೆ.
ರೋಗಕ್ಕೆ ಬಲಿಯಾಗಿ ಭಯದಲ್ಲಿ ನಾನಡುಗಿ ಏಕಾಂಗಿಯಾಗಿರುವೆ. ರೋಗಕ್ಕೆ ಬಲಿಯಾಗಿ ಭಯದಲ್ಲಿ ನಾನಡುಗಿ ಏಕಾಂಗಿಯಾಗಿರುವೆ. ಮೇಲಿಂದ ಮೇಲಿನಗೆ ಸಂಕಟವೇ ಕಾಡುತ್ತಿದೆ, ಈ ಬದುಕು ಸಾಕಾಗಿದೆ. ಮೇಲಿಂದ ಮೇಲಿನಗೆ ಸಂಕಟವೇ ಕಾಡುತ್ತಿದೆ, ಈ ಬದುಕು ಸಾಕಾಗಿದೆ. ಬನ್ನಿ ನನ್ನೇಸುವೆ, ತಡವಾದರೆ ಸಾಯುವೆ, ಕರುಣೆಯ ಸಾಗರವೇ, ತಡಬೇಡ ಬಾ ಬೇಗನೆ. ಬಲಹೀನೆ ನಾನಯ್ಯ, ಪಾಪಿಷ್ಠೆ ನಾನಯ್ಯ, ನೀ ಕರುಣೆಯ ಕಡಲಲ್ಲವೇ. ಬಲಹೀನೆ ನಾನಯ್ಯ, ಪಾಪಿಷ್ಠೆ ನಾನಯ್ಯ, ನೀ ಕರುಣೆಯ ಕಡಲಲ್ಲವೇ. ನಿಮ್ಮ ಪಾದ ಹಿಡಿದಿರುವೆ, ಕಣ್ಣೀರ ಸುರಿಸಿರುವೆ, ಕಾಪಾಡು ಕರುಣಾಮಯ. ನಿಮ್ಮ ಪಾದ ಹಿಡಿದಿರುವೆ, ಕಣ್ಣೀರ ಸುರಿಸಿರುವೆ, ಕಾಪಾಡು ಕರುಣಾಮಯ. ಬನ್ನಿ ನನ್ನೇಸುವೆ, ತಡವಾದರೆ ಸಾಯುವೆ, ಕರುಣೆಯ ಸಾಗರವೇ, ತಡಬೇಡ ಬಾ ಬೇಗನೆ. ಬಾಳಿನಗೆ ಸಾಕಾಗಿದೆ, ನೆಮ್ಮದಿಯು ಮರೆಯಾಗಿದೆ, ಕಣ್ಣೀರು ಬತ್ತೋಗಿದೆ, ಸಹಿಸಿ ನಾನೊಂದಿರುವೆ. ಬಾಳಿನಗೆ ಸಾಕಾಗಿದೆ, ನೆಮ್ಮದಿಯು ಮರೆಯಾಗಿದೆ, ಕಣ್ಣೀರು ಬತ್ತೋಗಿದೆ, ಸಹಿಸಿ ನಾನೊಂದಿರುವೆ. ಬನ್ನಿ ನನ್ನೇಸುವೆ, ತಡವಾದರೆ ಸಾಯುವೆ, ಕರುಣೆಯ ಸಾಗರವೇ, ತಡಬೇಡ ಬಾ ಬೇಗನೆ.
ತಾಳಿ, ಯಾರೂ ಕಲ್ಲು ಹೊಡಿಬೇಡಿ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೆಂಗ್ ಹೊಡಿತೀನಿ ನೋಡಿ.
ಹೌದಾ? ಅದು ಹೇಗೆ?
ಮೋಶೆಯ ನಿಯಮಶಾಸ್ತ್ರದ ಪ್ರಕಾರ ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದಂತ ಸ್ತ್ರೀಯನ್ನ ಕಲ್ಲಿಂದ ಹೊಡೆದು ಕೊಲ್ಬೇಕು ಅಂತ ಮೋಶೆ ನಿಯಮ ಇಟ್ಟಿದ್ದಾರೆ. ಆದ್ರೆ ಈತ ಪಾಪಿಗಳ ರಕ್ಷಕ ಅಂತ ಹೇಳ್ತಾ ಇದ್ದಾನೆ. ಈಗ ಪಾಪಿಗಳ ರಕ್ಷಕ ಇವನಾದ್ರೆ ಈಕೆಗೆ ಕಲ್ಲು ಹೊಡಿ ಅಂತ ಹೇಳಿದ್ರೆ ಆತ ತಪ್ಪಿತಸ್ಥನಾಗ್ತಾನೆ. ಅದೇ ಮೋಶೆಯ ನಿಯಮಶಾಸ್ತ್ರವನ್ನು ಮೀರಿದ್ರೆ ಮತ್ತೆ ಇದೇ ಕಲ್ಲಿಂದ ಅವನನ್ನು ಹೊಡೆದು ಸಾಯಿಸ್ಬೋದು. ಹೆಂಗಿದೆ ತಲೆ? ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದಂತ ಸ್ತ್ರೀಯನ್ನ ಕಲ್ಲಿಂದ ಹೊಡೆದು ಕೊಲ್ಬೇಕು ಅಂತ ಹೇಳಿದ್ದಾರೆ. ನೀನೇನಂತೀಯ?
ನಿಮ್ಮಲ್ಲಿ ಪಾಪ ಮಾಡದವ ಮೊದಲ ಕಲ್ಲನ್ನು ಹೊಡೆಯಲಿ.